ಸ್ನೇಹಿತರೆ ನಮಸ್ಕಾರ. ಜಗತ್ತು ನಿಬ್ಬೆರಗಾಗಿ ನಿಂತು ನೋಡುವ ಒಂದು ಜಯ ಸಿಗುವ ಮುಂಚೆ ಅದೆಷ್ಟೋ ಸಂಘರ್ಷಗಳು ಇರುತ್ತವೆ. ಗುಕೇಶ್ ಇವತ್ತಿಗೆ ಭಾರತ ಮಾತ್ರವಲ್ಲದೆ ಜಗತ್ತಿನೆಲ್ಲೆಡೆ ಸದ್ದು ಮಾಡುತ್ತಿರುವ ಹೆಸರು. 7 ವರ್ಷದ ಹುಡುಗನಿದ್ದಾಗ ಆತ ವರ್ಲ್ಡ್ ಚಾಂಪಿಯನ್ ಆಗಬೇಕು ಎಂದದ್ದು, ಇಂದು ಆತ ನಿಂತದ್ದು ಕೂತದ್ದು ಎಲ್ಲವೂ ಸುದ್ದಿ. ಗೆಲುವಿಗೆ ಯಶಸ್ಸಿಗೆ ಇರುವ ತಾಕತ್ತು ಅದು. ಇದೇ ಗುಕೇಶ್ ಚಿಕ್ಕ ವಯಸ್ಸಿಗೆ ಗ್ರ್ಯಾಂಡ್ ಮಾಸ್ಟರ್ ಆಗಿದ್ದಾಗ vishwanatananda ಅವರನ್ನು ಮೀರಿಸಿದ ಆಟಗಾರ ಎನ್ನಿಸಿಕೊಂಡಾಗ ಆತನಿಗೆ ಪ್ರಾಯೋಜಕರೇ ಇರಲಿಲ್ಲ. ತುಂಬಾ ಹಿಂದಿನ ಕಥೆಯಲ್ಲ. 2017-18ರ ಸಮಯದಲ್ಲಿ ಗುಕೇಶ್ ಕುಟುಂಬ ಹಣಕ್ಕಾಗಿ ಪರದಾಡಿದ್ದಾರೆ. ಮಗನಿಗಾಗಿ ಹಣ ಹೊಂಚಲು ಪರಿಪಾಟಲು ಬಿದ್ದಿದ್ದಾರೆ. ಗುಕೇಶ್ ತಂದೆ ವೃತ್ತಿಯಿಂದ ವೈದ್ಯರಾಗಿದ್ದೂ ಕೂಡ ಮಗನ ಹಿಂದೆ ಮುಂದೆ ಸುತ್ತಾಡುವ ಸಲುವಾಗಿ ಕೆಲಸ ಬಿಡುತ್ತಾರೆ. ಗುಕೇಶ್ ತಾಯಿಯ ಗಳಿಕೆಯಲ್ಲಿ ಮನೆ ಸಾಗಬೇಕು. ಕೊನೆಗೊಂದು ಸಮಯದಲ್ಲಿ ಪೈಸೆ ಪೈಸೆಗೂ ಪರದಾಡುವ ಸಮಯದಲ್ಲಿ ಮಿತ್ರರ ಪ್ರಾಯೋಜಕತ್ವದಿಂದ ಗುಕೇಶ್ ಚೆಸ್ ಕನಸು ಇಂದಿಗೆ ಪೂರ್ಣಗೊಂಡಿದೆ. ಜಗತ್ತಿನ ಇತರ ಭಾಗದಲ್ಲಿ ನಡೆಯುವ ಚೆಸ್ ಚಾಂಪಿಯನ್ಶಿಪ್ನಲ್ಲಿ ಭಾಗವಹಿಸಲು ಜಾಗತಿಕ ಮಟ್ಟದ ಕೋಚ್ಗಳನ್ನ ನೇಮಿಸಿಕೊಳ್ಳಲು ಒಂದು ವರ್ಷಕ್ಕೆ 50 ಲಕ್ಷ ರೂಪಾಯಿ ಬೇಕಾಗುತ್ತದೆ. ಹೇಳಿ ಕೇಳಿ ಗುಕೇಶ್ ಮನೆಯವರು ಮಧ್ಯಮ ವರ್ಗಕ್ಕೆ ಸೇರಿದವರು. ಒಂದು ಗೆಲುವಿಗೆ ಅದೆಷ್ಟೋ ಜನರ ದೇಣಿಗೆ ಇರುತ್ತದೆ ಅಲ್ಲವೇ? ಇದು ಕೇವಲ ಹಣಕಾಸಿನ ಕಥೆಯಾದರೆ ಅಪ್ಪ ಮಗನನ್ನು ಬಿಟ್ಟಿರಬೇಕಾದ ತಾಯಿಯ ಕತೆ ಇನ್ನೊಂದು. ಪ್ರತಿ ಹೋರಾಟದಲ್ಲೂ ಮಗನ ಸೋಲು ಗೆಲುವಿನ ಬಗ್ಗೆ ಚಿಂತಿಸುವ ತಂದೆಯ ಮೇಲಿನ ಒತ್ತಡ ಬೇರೆಯ ತರಹದ್ದು. ಅಪ್ಪ ಅಮ್ಮನ ಪ್ರಾಯೋಜಕರ ಹಿತೈಷಿಗಳ ನಂಬಿಕೆಯನ್ನು ಹುಸಿ ಮಾಡದೇ ಇರಲು ಸದಾ ಪ್ರಯತ್ನಿಸಬೇಕಾದ ಸನ್ನಿವೇಶ ಆ ಹುಡುಗನದು. ಇವೆಲ್ಲವುದರ ಜೊತೆಗೆ ವಾರಿಗೆಯ ಹುಡುಗರು ಕುಣಿದು ಕುಪ್ಪಳಿಸುವಾಗ ಕೂಡ ಪ್ರಾಕ್ಟೀಸ್ ಪ್ರಾಕ್ಟೀಸ್ ಮತ್ತು ಪ್ರಾಕ್ಟೀಸ್ ಎನ್ನುವ ಮಂತ್ರ ಬಿಟ್ಟು ಬೇರೇನು ಬದುಕಿನಲ್ಲಿ ಇಲ್ಲದ ಸ್ಯಾಕ್ರಿಫೈಸ್ ಮಾಡುವುದು ಸುಲಭವಲ್ಲ. ಇಷ್ಟೆಲ್ಲ ಮಾಡಿ ಕೂಡ ಈ ಗೆಲುವು ಎನ್ನುವುದು, ಯಶಸ್ಸು ಎನ್ನುವುದು ಬಹಳ ಚಂಚಲೆ. ಮೊನ್ನೆಯ ಆಟದಲ್ಲೂ ಏನು ಬೇಕಾದರೂ ಆಗಬಹುದಿತ್ತು. ಏಕೆಂದರೆ ಗುಕೇಶ್ ಬಹಳಷ್ಟು ತಪ್ಪು ನಡೆಗಳನ್ನ ಮಾಡಿಬಿಟ್ಟಿದ್ದರು. ಅದೃಷ್ಟ ಪಾಲಿಗಿತ್ತು. ಚೀನಿ ಆಟಗಾರ ಹೆಚ್ಚು ತಪ್ಪು ನಡೆಗಳನ್ನು ಮಾಡಿದರು. ಇವತ್ತು ಗುಕೇಶ್ ವಿಶ್ವ ಪ್ರಸಿದ್ಧರು. ಆದರೆ ಅದರ ಹಿಂದೆ ಇರುವ ಬಲಿದಾನ, ಕಠಿಣ ಪರಿಶ್ರಮ ಗೊತ್ತಾಗಲಿ ಎನ್ನುವುದಕ್ಕೆ ಇಷ್ಟೆಲ್ಲ ಹೇಳಬೇಕಾಯಿತು. ನೆನಪಿರಲಿ, ಯಾವುದೂ ಸುಲಭವಾಗಿ ಸಿಗುವುದಿಲ್ಲ. ಮಕ್ಕಳಿಗೆ ಪ್ರಯತ್ನ ಮತ್ತು ಕಠಿಣ ಹಾದಿಯನ್ನ ಆಯ್ಕೆ ಮಾಡಿಕೊಳ್ಳಲು ಹೇಳಬೇಕು. ಮನಸ್ಸಿಗೆ ಖುಷಿ ನೀಡುವ ವಿಷಯಗಳನ್ನು ಆಯ್ಕೆ ಮಾಡಿಕೊಳ್ಳಲು ಹೇಳಬೇಕು. ಎಳವೆಯಲ್ಲಿ ಅವರಿಗೆ ಏನು ಬೇಕು ಎನ್ನುವುದು ಗೊತ್ತಿರುವುದಿಲ್ಲ. ಪೋಷಕರು ಅವರಲ್ಲಿರುವ ಶಕ್ತಿಯನ್ನು ಗುರುತಿಸಿ ಅದಕ್ಕೆ ನೀರೆರೆಯಬೇಕು. ಜಗತ್ತು ನಿಬ್ಬೆರಗಾಗಿ ನಿಂತು ನೋಡುವ ಯಶಸ್ಸು ಸಿಗುವ ಮುನ್ನ ನಮ್ಮ ಮೇಲೆ ನಾವು ಸಾಧಿಸುವ ಗೆಲುವು ಅತಿ ಮುಖ್ಯವಾಗಿರುತ್ತೆ. ಮಕ್ಕಳ ಚಂಚಲ ಸ್ವಭಾವವನ್ನು ತಿದ್ದಬೇಕಾದದ್ದು ಪೋಷಕರ ಕೆಲಸ. ಮಕ್ಕಳಿಗೆ ನಿಖರತೆ, ಹಿಡಿದದ್ದು ಸಾಧಿಸುವ ತನಕ ರಿಲ್ಯಾಕ್ಸ್ ಆಗದ ಮನಸ್ಥಿತಿ ಕಲಿಸುವುದು ಕೂಡ ನಮ್ಮ ಕೈಯಲ್ಲಿದೆ. ಸ್ನೇಹಿತರೆ, ನಿಮಗೇನಿಸ್ತು ಈ ವಿಡಿಯೋ ಬಗ್ಗೆ ಅದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.